ಇದೇ ತರ ಡಿಸೈನ್ ದಿಂಡು ಮಾರ್ಕೆಟಲ್ಲಿ ನೀವು ತಗೊಳಕ್ ಹೋದ್ರೆ 300 ರೂಪಾಯಿ 400 ರೂಪಾಯಿ ಆಗುತ್ತೆ. ಕಮ್ಮಿ ಪ್ರೈಸಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗಲೇ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಥರ ವಿಡಿಯೋ ಹಾಕಿದ್ರು ನಿಮಗೆ ಮೊದಲು ಸಿಗುತ್ತೆ. ಮೊದಲಿಗೆ ವೀಕ್ಷಕರೇ ನೋಡಿ, ನಾನು ಈ ರೀತಿ ದಪ್ಪ ಗುಲಾಬಿ ಒಂದು ತಗೊಂಡಿದ್ದೀನಿ. ಹಾಗೇನೆ ಏರ್ಸೋದಕ್ಕೆ ಅಂತ ಇದು ಕಾಡು ಮಲ್ಲಿಗೆ ತಗೊಂಡಿದ್ದೀನಿ. ಇದು ಒಂದ್ ವಾರ ಬೇಕಾದ್ರೂ ಇರುತ್ತೆ, ತುಂಬಾ ಫ್ರೆಶ್ ಆಗಿರುತ್ತೆ. ಹಾಗೇನೆ ಕತ್ರಿ, ದಾರ, ಆರೆಳೆ ತಗೊಂಡಿದ್ದೀನಿ, ಒಂದು ಸೂಜಿ ತಗೊಂಡಿದ್ದೀನಿ. ಸೂಜಿಗೆ ಇವಾಗ ದಾರನ ಏರಿಸ್ಕೊಂತಾ ಇದ್ದೀನಿ. ಒಂದು ಮೊಳದಷ್ಟು ಏರಿಸ್ಕೊಂಡ್ರೆ ಸಾಕಾಗುತ್ತೆ. ಈ ದಿಂಡುನ ಹಾಕೋದು ತುಂಬಾ ಈಸಿ, ನಾನು ಹೇಳ್ಕೊಡ್ತೀನಿ ಬನ್ನಿ. ತುಂಬಾ ಈಸಿಯಾಗಿ ಹಾಕ್ಬೋದು. ನೀವು ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಹಾಕೊಂಡೇ ಹಾಕೋಬೇಕಾಗತ್ತೆ. ಅವಾಗ ಎಂತ ಹೆಣ್ಮಕ್ಳಿಗೂ ನೀವು ಮುಟ್ಕೋಬೇಕು ಅಂತ ಅನ್ಸುತ್ತೆ. ಇದೇ ತರ ಕಮ್ಮಿ ರೇಟ್ ಇದ್ದಾಗ ತಗೊಂಬಂದ್ಬಿಟ್ಟು ಈ ರೀತಿ ಹೊಲ್ದುಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಹಬ್ಬದ ದಿನ ಮುಟ್ಕೋಬಹುದು. ಸೂಜಿಗೆ ಆರೆಳೆ ದಾರನ ಏರಿಸ್ಕೊಂಡಿದ್ದೀನಿ, ಒಂದು ಮೊಳ ಆಗೋಷ್ಟು ಏರಿಸ್ಕೊಂಡಿದ್ದೀನಿ. ಅದ್ರ ತುದಿಗೆ ತೊಟ್ಟುನ ಕಟ್ಕೋತಾ ಇದ್ದೀನಿ. ಸ್ವಲ್ಪ ದಾರ ಬಿಟ್ಬಿಟ್ಟು ಕಟ್ಕೋತಾ ಇದ್ದೀನಿ. ಯಾಕಂತಂದ್ರೆ ದಿಂಡನ್ನ ಜಡೆಗೆ ಮುಡ್ಕೋಬೇಕಾದ್ರೆ ಗ್ರಿಪ್ ಬೇಕಾಗುತ್ತೆ, ಗಂಟು ಹಾಕೊಳ್ಳೋದಿಕ್ಕೆ ಗ್ಯಾಪ್ ಬೇಕು. ಇಲ್ಲಾಂದ್ರೆ ಕ್ಲಿಪ್ಪಲ್ಲಿ ಮುಡ್ಕೋತೀರ ಅಂದ್ರೆ ಕ್ಲಿಪ್ಪನ್ನ ಸಿಗಾಕ್ಸೋಕೆ ದಾರ ಬೇಕಾಗುತ್ತೆ. ಅದಕ್ಕೋಸ್ಕರ ಈ ದಾರ ಹೆಲ್ಪ್ ಆಗುತ್ತೆ. ನೋಡಿ, ನಾನು ಒಂದು ದಪ್ಪನೇ ಆಗಿರುವಂತ ಗುಲಾಬಿ ತಗೊಂಡಿದ್ದೀನಲ್ಲ, ಅದು ರೇಖೆಲ್ಲ ಕಿತ್ಕೋತಾ ಇದ್ದೀನಿ. ಮೊದಲಿಗೆ ನಾನು ಸ್ವಲ್ಪ ಸಣ್ಣ ಗುಲಾಬಿ ತಗೊಂಡಿದ್ದೀನಿ. ನೀವು ಸ್ವಲ್ಪ ಬ್ರೈಟ್ ಆಗಿರೋಂಥ ಗುಲಾಬಿ ತಗೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ದಿಂಡು. ನೋಡಿ, ಈ ರೀತಿ ಕಿತ್ತಾಕೋಬೇಕು ರೇಖೆಗಳನ್ನ. ಆಮೇಲೆ ಕಾಡು ಮಲ್ಲಿಗೆ ಹೂವನ್ನ ಹಾಕೋತಾ ಇದ್ದೀನಿ. ಕಾಡು ಮಲ್ಲಿಗೆ ಇದು ತುಂಬಾ ಫೇಮಸ್ಸು, ಎಲ್ಲ ಕಡೆನೂ ಸಿಗುತ್ತೆ. ನೀವು ಸರ್ಚ್ ಮಾಡಿ, ಇಲ್ಲಾಂದ್ರೆ ಜೆಪ್ಟೋದಲ್ಲಿ ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿಕೊಂಡ್ರು ಬರುತ್ತೆ. ಈ ಹೂವು ಅಲ್ಲೂ ಸಿಗುತ್ತೆ. ನಿಮಗೆ ಮಾರ್ಕೆಟ್ಗೆ ಹೋಗೋಕ್ಕಾಗೋದಿಲ್ಲ ಅಂತಂದರೆ ನೋಡಿ, ಈ ರೀತಿ ಒಂದು ಹೂವು ತಗೊಂಡ್ಬಿಟ್ಟು ರೇಖೆನ ಒಂದು ಸುತ್ತ ಸುತ್ತಾಕೋಬೇಕು. ಅದ್ರ ಬುಡ ಇದೆಯಲ್ಲ, ಅದ್ರ ಬುಡ ತಲೆ ಮೇಲೆ ಬರಬೇಕು. ಆ ರೀತಿ ಬರೋ ರೀತಿ ನೀವು ಸೂಜಿಗೆ ಚುಚ್ಕೋಬೇಕಾಗತ್ತೆ. ಮೊದಲಿಗೆ ನಾನು ಇದನ್ನ ಚುಚ್ಕೋತಾ ಇದ್ದೀನಿ. ಆಮೇಲೆ ಹೂವನ್ನ ತಗೊಂಡು ಸಿಂಪಲ್ ಆಗಿ ರೌಂಡಕ್ಕೂ ಹಾಕ್ತಾ ಬನ್ನಿ. ರೌಂಡಿಗೆ ಬರಬೇಕು. ನೋಡಿ, ಕುತ್ತಿಗೆಯಿಂದ ಹೂವು ಇದೆಯಲ್ಲ, ಅದ್ರ ಕೆಳಗಡೆ ನೀವು ಹಾಕೋಬೇಕಾಗುತ್ತೆ. ನಾನು ಮೀಡಿಯಂಕ್ಕಿಂತ ಸಣ್ಣ ದಿಂಡನ್ನ ಹಾಕೋತಾ ಇದ್ದೀನಿ, ಅದಕ್ಕೆ ಕುತ್ತಿಗೆ ಕೆಳಗೆ ಹಾಕೋತಾ ಇದ್ದೀನಿ. ನೋಡಿ, ಇವಾಗ ನಾನು ಸಿಂಪಲ್ ಆಗಿರುವಂಥ ಹೂವು ರೇಖೆ ಹಾಕ್ತಿಲ್ಲಿದ್ದ ಹೂವನ್ನ ರೇಖೆ ಹಾಕಿದ್ದೀನಲ್ಲ ಕೆಳಗೆ, ಅದ್ರ ಮೇಲೆ ಒಂದು ಹೂವು ಹಾಕ್ತಿದ್ದೀನಿ. ಕರೆಕ್ಟಾಗಿ ಒಂದು ರೌಂಡ್ ಬರಬೇಕು. ಮೇಲ್ಗಡೆ ಬರೋವಂಥ ರೌಂಡು ಅದು ರೇಖೆ ನಾವು ಹಾಕಿರ್ತೀವಲ್ಲ ಮಗ್ಗು, ಅದ್ರ ಪಕ್ಕ ಬರಬೇಕು. ಮೇಲ್ಗಡೆ ಪಕ್ಕ, ಕೆಳಗಡೆ ನಾವು ಹಾಕಿದ್ರೆ ಅದ್ರ ಮೇಲ್ಗಡೆ ಹಾಕುವಂಥದ್ದು ಪಕ್ಕ ಬರಬೇಕು. ಆ ರೀತಿ ನೀವು ಹೊಲ್ಕೋಬೇಕಾಗುತ್ತೆ. ನೋಡಿ ಹೇಗ್ ಬಂದಿದೆ ಅಂತ ನೀವೇ ನೋಡಿ. ಅದ್ರ ಪಕ್ಕ ಬರಬೇಕು. ಮೇಲ್ಗಡೆ ಹೋಗ್ತಾ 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 ನೀವು ಅದೇ ರೀತಿ ಹೊಲ್ಕೋತಾ ಹೋಗ್ಬೇಕಾಗತ್ತೆ. ನಾವು ರೇಖೆ ಹಾಕಿದೀವಲ್ಲ ಹೂವು ಮೇಲ್ಗಡೆ ರೌಂಡಲ್ಲಿ ಅದ್ರ ಪಕ್ಕ ಬರಬೇಕು, ಅದು ಕ್ರಾಸ್ ಆಗಿ ಬರಬೇಕು. ಆ ರೀತಿ ನಾವು ಹಾಕೊಂಡು ಹೋಗ್ಬೇಕಾಗತ್ತೆ. ಗುಲಾಬಿ ರೇಖೆ ನಿಮ್ಗೆ ಇನ್ನೂ ಚೆನ್ನಾಗಿರೋದು ರೆಡ್ ಕಲರ್ ಆಗಿರೋದು ಏನಾದರೂ ಸಿಕ್ಕಿದ್ರೆ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಈ ದಿಂಡು ತುಂಬಾ ಲಕ್ಷಣವಾಗಿ ಕಾಣುತ್ತೆ.
ಹೂವನು ಅಷ್ಟೇ ಸ್ವಲ್ಪ ಗಾರ್ಗಾರ್ ಆಗಿರೋದು ಆ ಥರದ್ದೆಲ್ಲ ತಗೊಳ್ಳೋದಿಕ್ಕೆ ಹೋಗ್ಬೇಡಿ, ಅದು ಸ್ವಲ್ಪ ದಿನನೂ ಸಹ ಇರೋದಿಲ್ಲ, ಅದು ಬೇಗ ಮಸ್ಕೋಗ್ಬಿಡುತ್ತೆ ಇಲ್ಲ ಉಲ್ಟೋಗ್ಬಿಡುತ್ತೆ, ಹಾಗಾಗುತ್ತೆ, ಚೆನ್ನಾಗೂ ಕಾಣೋದಿಲ್ಲ. ಈ ಥರ ಬೆಳ್ಳಗಿರ್ಬೇಕು, ಆ ರೀತಿ ಆಗಿರುವಂಥ ಹೂವು ತಗೋಬೇಕಾಗುತ್ತೆ. ರೇಕು ಅಷ್ಟೇ ನೀವು ಚೆನ್ನಾಗಿರೋದು ತಗೊಳ್ಳಿ. ನೋಡಿ, ಮೇಲಿನ ಮೇಲೆ ಇದೇ ಥರ ಹಾಕೋತಾ ಹೋಗ್ಬೇಕಾಗುತ್ತೆ. ನಾನು ನಿಮಗೆ ಮುಂದೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕ್ರಾಸಾಗಿ ಬಂದಿರುತ್ತೆ ಡಿಸೈನು ಅಂತ. ಈ ರೀತಿ ಇನ್ನೂ ಡಿಸೈನ್ಸು ನಿಮಗೆ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ವಿಡಿಯೋ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ನಾನು ಕಾಡು ಮಲ್ಲಿಗೆ ದಿಂಡುನ ಇದೇ ಫಸ್ಟ್ ಟೈಮು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು. ಹಾಗೆಯೇ ನಾನು ಮಲ್ಲಿಗೆ ದಿಂಡು ಹೊಲ್ದಿರೋದನ್ನು ಸಹ ಹಾಕಿದ್ದೀನಿ. ಆ ದಿಂಡು ಡಿಸೈನು ಬೇಕು ಅಂತ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಅಲ್ಲೋಗಿ ನೋಡ್ಬೋದು. ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ ಡಿಸೈನು, ತುಂಬ ಚೆನ್ನಾಗಿ ಕಾಣುತ್ತೆ. ಹೋಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈಸಿಯಾಗಿ ಹೊಲ್ಕೋಬೋದು ಅದನ್ನು ಸಹ. ಈ ಹೂವನ್ನು ಅಷ್ಟೇ ತುಂಬ ಈಸಿಯಾಗಿ ಹೊಲ್ಕೋಬೋದು, ಬೇಗನೆ ಆಗೋಗುತ್ತೆ. ಸ್ವಲ್ಪ ಮಲ್ಲಿಗೆ ಹೂವದ್ದು ಹೊಲಿಯೋದೇ ಕಷ್ಟ, ಇದು ಉದ್ದ ತೊಟ್ಟಿರೋದ್ರಿಂದ ಅಷ್ಟೊಂದು ಕಷ್ಟ ಆಗೋದಿಲ್ಲ. ಇನ್ನೇನು ಇನ್ನೊಂದು 10 ದಿನ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ. ಅವತ್ತಂತೂ ಈ ದಿಂಡಿನ ರೇಟು ಕೇಳೋದಿಕ್ಕಾಗೋದಿಲ್ಲ. 500 ರೂಪಾಯಿ 600 ರೂಪಾಯಿ ಒಂದೊಂದು ದಿಂಡನ್ನ ಹೇಳ್ತಾರೆ. ಇವಾಗ ಮುಂಚೆನೆ ಒಂದು 4-5 ದಿನ ಮುಂಚೆನೆ ಹೂವನ್ನ ತಗೊಂಬಂದ್ಬಿಟ್ಟು ಈ ರೀತಿ ಪೋಣಿಸಿ ನ್ಯೂಸ್ ಪೇಪರಲ್ಲಿ ಕವರ್ ಮಾಡಿ ಇಟ್ಬಿಟ್ರೆ ಫ್ರಿಜ್ಜಲ್ಲಿ ಒಂದು 10 ದಿನ 15 ದಿನ ಬೇಕಾದ್ರೂ ಇರುತ್ತೆ, ಅಷ್ಟು ಬಾಳಿಕೆ ಬರುತ್ತೆ ಈ ಹೂವು. ಇವಾಗ ನಾನು ನೋಡಿ ಸೂಜಿ ಏರ್ಸಿದ್ದಾಗಿದೆ, ದಾರಕ್ಕೆ ಎಳ್ಕೊತಾ ಇದ್ದೀನಿ. ಇವಾಗ ಮುಂದೆ ಇರೋದು ನಾವು ಹೊಲಿಯೋದು. ಸ್ವಲ್ಪ ಚೆನ್ನಾಗಿ ಡೀಟೇಲ್ ಆಗಿ ನೋಡ್ಕೊಂಡ್ರೆ ನೀವು ಕೂಡ ತುಂಬಾ ಚೆನ್ನಾಗಿ ಮಾಡ್ಬೋದು. ನೋಡಿ ಡಿಸೈನ್ ಹೇಗ್ ಬಂದಿದೆ ಅಂತ. ನಾನು ತಗೊಂಡಿರೋಂಥ ಗುಲಾಬಿ ರೇಕು ಅಷ್ಟೊಂದು ಚೆನ್ನಾಗಿಲ್ಲ, ತುಂಬಾ ಸ್ವಲ್ಪ ಸಣ್ಣ ಇದೆ. ನೀವು ಸ್ವಲ್ಪ ಕಲರ್ ಇರೋವಂಥದ್ದು ದಪ್ಪನೆ ಗುಲಾಬಿ ತಗೊಂಡ್ರೆ ಇನ್ನೂ ಸಖತ್ತಾಗಿ ಬರುತ್ತೆ. ನೋಡಿ ಅದೇ ರೀತಿ ನೋಡ್ಕೊಂಡು ಇವಾಗ ನಾವು ಏರಿಸ್ಕೋಬೇಕಾಗುತ್ತೆ. ಹೇಗಂತ ಅಂದ್ರೆ ಅಲ್ಲಿರೋ ಅಂಥದ್ದು ನಾವು ನೋಡ್ಕೋಬೇಕು, ಗುಲಾಬಿ ರೇಖೆ ಯಾವ ಮೊಗ್ಗು ಎಲ್ಲಿ ಹಾಕಿದ್ದೀವಿ ಅನ್ನೋದು, ಅದನ್ನ ನೋಡ್ಕೊಂಡು ಚುಚ್ಕೋಬೇಕಾಗುತ್ತೆ. ನಾನು ನಿಮ್ಗೆ ಮುಂದೆ ಹೇಳ್ತೀನಿ. ಈ ಸೂಜಿ ಫುಲ್ ಏರಿಸ್ಕೊಂಡಿದ್ದಾದ್ಮೇಲೆ ನಾನು ಹೇಳ್ಕೊತೀನಲ್ಲ ದಾರಕ್ಕೆ, ಅವಾಗ ಹೇಳ್ತೀನಿ ಯಾವ ಥರ ಯಾವ ರೀತಿ ಬರಬೇಕು ಅನ್ನೋದನ್ನ. ಇವಾಗ ನೋಡಿ ಫುಲ್ಲು ಸೂಜಿ ಏರ್ಸಿದ್ದಾಗಿದೆ. ಇವಾಗ ದಾರಕ್ಕೆ ಎಳ್ಕೊತಾ ಇದ್ದೀನಿ. ನೋಡಿ ಲಾಸ್ಟ್ನೇ ಮೊಗ್ಗಿದೆಯಲ್ಲ, ನಾವು ಸೂಜಿಲಿ ಏರ್ಸಿರುವಂಥ ಫಸ್ಟ್ನೇ ಮೊಗ್ಗು, ಲಾಸ್ಟ್ನಲ್ಲಿ ಏರ್ಸಿರುವಂಥ ದಾರದಲ್ಲಿರೋ ಮೊಗ್ಗು ಎರಡನ್ನೂ ಸಹ ಜಾಯಿಂಟ್ ಮಾಡಬೇಕಾಗುತ್ತೆ. ನೋಡಿ ಈ ರೀತಿ ಜಾಯಿಂಟ್ ಮಾಡಿದ್ರೆ ರೇಖೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೀವೇನಾದ್ರೂ ಸೂಜಿ ಎಳಿಬೇಕಾದ್ರೆ ಎರ್ರ ಬಿರ್ರಿ ಎಳೆದ್ಬಿಟ್ರೆ ಡಿಸೈನ್ ಬರೋದಿಲ್ಲ, ಸೊಟ್ಟ ಪಟ್ಟ ಹೋಗ್ಬಿಡುತ್ತೆ, ಅದು ಡಿಸೈನೇ ಬರೋದಿಲ್ಲ. ಹಾಗಾಗಿ ನೋಡ್ಕೊಂಡು ಹಾಕೋಬೇಕಾಗುತ್ತೆ. ಈ ಹಂತದಲ್ಲಿ ಸ್ವಲ್ಪ ನೋಡ್ಕೊಂಡು ಏರಿಸ್ಕೊಬಿಟ್ರೆ ಸಾಕು, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಅದೇ ಥರನೇ ನಾನು ಈಗ ಮತ್ತೆ ಇನ್ನೊಂದು ಸೂಜಿ ಹಾಕೋತಾ ಇದ್ದೀನಿ. ಲಾಸ್ಟ್ನೇ ಮಗ್ಗಿಗೆ ಅಲ್ಲಿ ಮೂರನೇ ಮೊಗ್ಗೈತೆ, ಒಂದು ಮೊಗ್ಗು ಪ್ಲೈನ್ ಹಾಕೊಂಡಿದ್ದೀನಿ, ಹಾಗೆ ಇನ್ನೊಂದು ಮೊಗ್ಗು ಪ್ಲೈನ್ ಹಾಕೊಂಡಿದ್ದೀನಿ. ಇನ್ನು ಮೂರನೇ ಮೊಗ್ಗುನ ನಾನು ರೇಖೆ ಸುತ್ತಬಿಟ್ಟು ಮೊಗ್ಗುನ ಹಾಕೊಂಡಿದ್ದೀನಿ. ಅದೇ ಥರನೇ ನೋಡಿಕೊಂಡು ನೀವು ನೀಟಾಗಿ ಮಾಡ್ಕೋಬೇಕಾಗುತ್ತೆ. ಈ ಡಿಸೈನ್ದು ಸ್ವಲ್ಪ ಟೆಕ್ನಿಕ್ಕು ತಿಳ್ಕೊಂಡ್ರೆ ಸಾಕು, ಆರಾಮಾಗಿ ಹೊಲಿಬೋದು, ಆರಾಮಾಗಿ ನೋಡ್ಕೋಬೋದು. ಇದೇ ದಿಂಡನ್ನ 500 ರೂಪಾಯಿ 600 ರೂಪಾಯಿ ಕೊಟ್ಟೆಲ್ಲ ತಗೋತಾರೆ. ಏನು ಇಲ್ಲ ಅಂತಂದ್ರೂ ಒಂದು 200 ರೂಪಾಯಿನಾದ್ರೂ ಆಗೇ ಆಗುತ್ತೆ. ಒಂದು 20-30 ರೂಪಾಯಲ್ಲೇ ಆಗೋಗುತ್ತೆ. ಇದು 1 ಕೆಜಿಗೆ ಹೂವು ಒಂದು 50 ರೂಪಾಯಿ 100 ರೂಪಾಯಿ ಅಷ್ಟೇ. ಒಂದು 100 ಗ್ರಾಮ್ ಇದ್ರೂ ಸಾಕು, ಒಂದ್ ದಿಂಡು ಎರಡು ದಿಂಡು ಮಾಡ್ಕೋಬೋದು. ಅಡ್ಜಸ್ಟ್ ಮಾಡ್ಕೊಂಡು ತುಂಬಾ ಚೆನ್ನಾಗಾಗುತ್ತೆ. ಹಾಗೇನೆ ನಾನು ಲಕ್ಷ್ಮಿಗೆ ಹಾಕೋ ಅಂತ ಹಾರಗಳ್ನು ವಿಡಿಯೋ ಮಾಡಿ ಹಾಕಿದ್ದೀನಿ. ನಿಮ್ಗೆ ಯಾವ ಡಿಸೈನ್ ಇಷ್ಟ ಆ ಡಿಸೈನ್ನ ಹೋಗಿ ನೋಡಿ ಕಲ್ತ್ಕೊಂಡು ನೀವೇ ಮಾಡ್ಕೋಬೋದು, ಆರಾಮಾಗಿ ಮಾಡ್ಕೋಬೋದು. ನನ್ನ ಚಾನಲ್ನಲ್ಲಿ ಎಲ್ಲ ವೀಡಿಯೋಸು ಇದೆ, ಹೋಗೊಂದ್ಸಲ ನೋಡಿ ಚೆಕ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲೂ ಸಹ ಮೆನ್ಷನ್ ಮಾಡಿರ್ತೀನಿ ಹಾರಗಳ್ದ, ಅದನ್ನು ಸಹ ಹೋಗಿ ನೀವು ಬೇಕಾದರೆ ನೋಡ್ಕೋಬೋದು. ನೋಡಿ, ಈ ದಿಂಡಿನ ಡಿಸೈನು ಕಂಪ್ಲೀಟ್ ಆಗಿದೆ. ಎಷ್ಟು ಚೆನ್ನಾಗಿ ರೇಖೆ ಕಾಣ್ತಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಸ್ವಲ್ಪ ರೇಖೆ ಅಗ್ಲವಾಗಿ ಇದ್ರ ಡಾರ್ಕ್ ಆಗಿ ಏನಾದ್ರೂ ಇದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೀವು ಇನ್ನೂ ಉದ್ದ ಬೇಕು ಅಂತಂದ್ರೆ ಇದೇ ತರನೇ ಹೊಲ್ಕೋಬಹುದು. ನಾನು ಒಂದ್ ಸ್ವಲ್ಪ ಮೊಳಕ್ಕಿಂತ ಕಮ್ಮಿ ಆಗೋಷ್ಟು ನಾನು ಹೊಲ್ಕೊಂಡಿದ್ದೀನಿ. ಇನ್ನ ದಿಂಡಿನ ಲಾಸ್ಟಿಗೆ ಕಂಪ್ಲೀಟ್ ಮಾಡಾದ್ಮೇಲೆ ಒಂದು ತೊಟ್ಟುನ ನೀವು ಗೊಲೆ ಹಾಕೋಬೇಕಾಗತ್ತೆ. ನೀವು ಹೂವು ಕಟ್ತಿರಲ್ಲ, ಆ ರೀತಿ ಒಂದು ಗೊಲೆ ಹಾಕೊಳ್ಳಿ. ನಿಮ್ಗೆ ಹೂವು ಕಟ್ಟೋದಿಕ್ಕೆ ಬರೋದಿಲ್ಲ ಅಂತಂದ್ರೆ ಗಂಟು ಹಾಕೋಬಹುದು. ಗಂಟು ಸಹ ಹಾಕೊಂಡು ನೀವು ಟೈಟಾಗಿ ಕಟ್ಕೋಬೇಕಷ್ಟೇ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ್ರೆ ಮುಗೀತು. ಸೂಪರ್ ಆಗಿರುವಂತ ದಿಂಡು ರೆಡಿನೇ ಆಗೋಯ್ತು. ನಿಮಗೆ ಇನ್ನೂ ಬೇರೆ ಬೇರೆ ತರ ಡಿಸೈನ್ಸು, ಬೇರೆ ಬೇರೆ ತರ ಹೂಗಳ್ದು ಡಿಸೈನ್ಸು ನಿಮಗೆ ಬೇಕು, ದಿಂಡಿನ ಡಿಸೈನ್ಸ್ ಬೇಕು, ಆರು ಡಿಸೈನ್ಸ್ ಬೇಕು ಅಂತಂದ್ರೆ ನನಗೆ ಕಮೆಂಟ್ ಮಾಡಿ. ನಾನು ವಿಡಿಯೋ ಮಾಡಿ ಹಾಕೋದಕ್ಕೆ ನನಗೂ ಸಹ ಹೆಲ್ಪ್ ಆಗುತ್ತೆ. ನಿಮ್ಗೆ ಯಾವ್ದು ಬೇಕು ಅಂತಲೂ ಸಹ ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ತರ ವಿಡಿಯೋಸ್ಗೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.